ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಹಾಗೆ ಕೃಷ್ಣರಾಜಪುರಂ ಕ್ಷೇತ್ರದ ಶಾಸಕರಾದ ಬೈರತಿ ಬಸವರಾಜ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಿಕೊಂಡರು. ಕ್ಷೇತ್ರ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ಬೈರತಿ ಬಸವರಾಜ್ ಅವರ ಅಭಿಮಾನಿಗಳು, ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಆಗಮಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಶುಭಾಶಯಗಳ ಮಹಾಪೂರವನ್ನೇ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಾಗೆ ಬಂದಂತಹ ಕಾರ್ಯಕರ್ತರಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಿಸಲಾಗಿತ್ತು.
ಕೆಆರ್ಪುರಂ ಜನತೆಗೆ ನಮಸ್ಕಾರ. ಈ ದಿನ ನಮ್ಮ ಬಸವರಾಜಣ್ಣ ಅವ್ರದ್ದು ಹುಟ್ಟುಹಬ್ಬ. ಅದ್ರ ಪರವಾಗಿ ನಾವು, ನಮ್ಮ ಬಾಂಧವರು, ನಮ್ಮ ಸ್ನೇಹಿತರು ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಅವರಿಗೆ ಒಂದು ಆರೋಗ್ಯ, ಐಶ್ವರ್ಯ, ಮುಂದಿನ ದಿನಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಅಭಿವೃದ್ಧಿ ಸಿಕ್ಕಿ ಅವ್ರು ಒಳ್ಳೇದಾಗಲಿ ಅಂತ ಬಯಸ್ತೀನಿ. ನಮ್ಮೆಲ್ಲರ ಪರವಾಗಿ ಶುಭಾಶಯಗಳು, ಧನ್ಯವಾದಗಳು.
ಬೈರತಿ ಬಸವರಾಜಣ್ಣವ್ರಿಗೆ ಎಷ್ಟು 61ನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಬೈರತಿ ಬಸವರಾಜಣ್ಣ ಅಂದರೆ ಸುಮಾರು ಜನಕ್ಕೆ ಆಯಪ್ಪ ಒಂದು ಒಂದು ದಾರಿ ಇದ್ದಂಗೆ. ಯಾಕಂದರೆ ಸುಮಾರು ಎಲ್ಲರಿಗೂ ಯಾರೇ ಕಷ್ಟ ಅಂತ ಬರಲಿ, ಯಾರೇ ಏನೇ ಅಂತ ಬರಲಿ, ಎಲ್ಲರಿಗೂ ಸಮಸ್ಯೆ ರೆಡಿ ಮಾಡಿ ಅವ್ರಿಗೆ ಏನು ಬೇಕೋ ಅದೊಂದು ಮಾಡಿಕೊಟ್ಟು ಎಲ್ಲರನ್ನೂ ಮನಸ್ಸಿಂದ ಗೆದ್ಕೊಂಡಿದ್ದಾರೆ, ಪ್ರೀತಿಯಿಂದ ಗೆದ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ ಎಲ್ಲ ಕೊಡಲಿ. ಮುಂದಿನ ಚುನಾವಣೆಯಲ್ಲಿ ಇನ್ನೂ ಹೆಚ್ಚು ಮತಗಳಿಂದ ವಿನ್ನಾಗಿ ನಮ್ಮ ಕ್ಷೇತ್ರಕ್ಕೆ ಒಂದು MLA ಆಗಿ ನೆಕ್ಸ್ಟು ಮಿನಿಸ್ಟ್ರ್ ಆಗಬೇಕು ಅಂತ ನಮ್ಮ ಬಯಕೆ, ನಾವು ಕೋರ್ಕೊತೀವಿ.
ನಮ್ಮ ಬಯಕೆ.